ವರ್ಷಿಣಿ, ಯಾಕೆ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು? ಕೋಪ ಮಾಡ್ಕೊಳ್ದೆ ಇನ್ನೇನು ಮಾಡಲಿ? ನಿಮ್ಮ ಅಣ್ಣನ ಮಗ ಯಾಕೋ ಅತಿಯಾಗಿ ಆಡ್ತಿದ್ದಾನೆ. ಅಲ್ಲ ಕಣೆ, ನೀನು ಸೊಂಟ ಹಿಡ್ಕೊಂಡಿದೆ ಅಂತ ನಾಟಕ ಆಡ್ಕೊಂಡು ಮಲಗಿದ್ದೆ ಅಲ್ವಾ? ಈಗ ನೋಡಿದ್ರೆ ಇಲ್ಲಿ ಬಂದು ಕೋಪ ಮಾಡ್ಕೊಂಡು ನಿಂತಿದ್ಯಾ? ಇಷ್ಟರಲ್ಲೇ ಅವನಿಗೆ ಗೊತ್ತಿರುತ್ತಲ್ವಾ ನೀನು ನಾಟಕ ಆಡಿದೆ ಅಂತ? ಅಯ್ಯೋ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡು. ಯಾಕೆ ವರ್ಷಿಣಿ, ಏನಾಯ್ತು? ಅಲ್ಲ ಅಮ್ಮ, ನನ್ನ ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡು ಅಂದರೆ ನನಗೆ ಹೊರಗಡೆ ಕೆಲಸ ಇದೆ ಅಂದ. ಏನಂತ ಕೆಲಸ ಅಂತ ಕೇಳಿದ್ದಕ್ಕೆ ಅವ್ನು ಏನು ಹೇಳ್ದ ಗೊತ್ತಾ? ಏನು ಹೇಳ್ದ? ನೆಕ್ಸ್ಟ್ ವೀಕು ಸ್ವಪ್ನ ಬರ್ತಡೇ ಇದೆ, ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ದ. ನಾನಂದೆ ಇನ್ನೂ ಒಂದು ವಾರ ಇದೆಯಲ್ಲ ಅಂತ. ಇಲ್ಲ, ನಾನು ಅವರಿಗೆ ಏನಾದರೂ ಸರ್ಪ್ರೈಸ್ ಆಗಿ ಸ್ಪೆಷಲ್ ಗಿಫ್ಟ್ ಕೊಡಬೇಕು, ಅದಕ್ಕೆ ಆಚೆ ಹೋಗ್ತಾ ಇದ್ದೀನಿ ಅಂದ. ಇದುವರೆಗೂ ನನ್ನ ಬರ್ತಡೆಗೆ ಒಂದು ಗಿಫ್ಟಾರು ಕೊಟ್ಟಿದ್ದಾನ ಅವನು. ಅದನ್ನು ಕೇಳಿದ್ದಕ್ಕೆ ಅವನಿಗೂ ಸಿಟ್ಟು ಬಂತು, ಈ ವಿಷಯ ಕೇಳಿ ನನಗೂ ಸಿಟ್ಟು ಬಂತು. ನಿನಗೆ ಎದ್ದೇಳಕ್ಕಾಗಲ್ಲ ಅಲ್ವಾ, ತಡಿ ಅತ್ತೇನು ಕರಿತೀನಿ ಅಂದ. ನೀನು ಯಾರನ್ನೂ ಕರಿಬೇಕಾಗಿಲ್ಲ ಅಂತ ನಾನೇ ಎದ್ದು ಬಂದೆ. ಏನು, ಸ್ವಪ್ನಕ್ಕೆ ಗಿಫ್ಟ್ ತರಕ್ಕೆ ಆಚೆ ಹೋಗ್ತಿದ್ದಾನ? ಹೌದು. ಹ್ಞೂ ಹ್ಞೂ ಅಲ್ಲಿವರೆಗೂ ಮುಂದೆ ಬರ್ತಿದ್ದಾನ ಅವನು? ಇನ್ನು ತಡ ಮಾಡಿದ್ರೆ ಆಗಲ್ಲ, ನಾನು ಅನ್ಕೊಂಡಿದ್ನ ಮಾಡಲೇಬೇಕು. ಏನಮ್ಮ ಅದು ನೀನು ಅನ್ಕೊಂಡಿರೋದು? ಏನು ಗೊತ್ತಾ, ವಿಶ್ವನ ಇಲ್ಲಿ ಕರ್ಸೋಣ ಅಂತ ಅನ್ಕೊಂಡಿದ್ದೀನಿ ಕಣೆ. ವಿಶ್ವನ್ ಕರ್ಸ್ತೀಯ? ವಿಶ್ವನ್ ಕರ್ಸಿದ್ರೆ ಏನಾಗುತ್ತಮ್ಮ? ಅಯ್ಯ, ನಿನಗೆ ಅದೇ ಗೊತ್ತಾಗಲ್ಲ ನೋಡು. ನಾನಿಲ್ಲಿಗೆ ವಿಶ್ವನ್ ಕರೆಸ್ತೀನಿ, ಆಗಾಗ ಅವನು ಸ್ವಪ್ನ ಕಣ್ಣಿಗೆ ಕಾಣಿಸ್ಕೊತಾ ಇರಲಿ. ಅಕಸ್ಮಾತ್ ಸ್ವಪ್ನಂಗೆ ವಿಶ್ವನ್ ಕಂಡ್ರೆ ಇಷ್ಟ ಆದರೆ ಅವರಿಬ್ರಿಗೂ ಪ್ರೀತಿ ಬೆಳೆಯುತ್ತೆ, ಅವರಿಬ್ರಿಗೆ ಮದುವೆ ಮಾಡಿಸ್ಬಿಡೋಣ. ಆಗ ಸ್ವಪ್ನ ಆಸ್ತಿ ಎಲ್ಲ ನಮ್ದಾಗುತ್ತೆ, ಅವಳು ಈ ಮನೇಲಿ ಎಲ್ಲಿರ್ತಾಳೆ? ತಕ್ಷಣ ನಿಂಗೂ ಸಂತೋಷಂಗೂ ಮದುವೆ ಆದರೆ ನೀವಿಬ್ರು ಇಲ್ಲಿ ಆರಾಮಾಗಿರ್ಬೋದು. ಇದೇ ನನ್ನ ಪ್ಲ್ಯಾನು. ಹೆಂಗಿದೆ? ಸೂಪರ್. ಆದರೆ ಅಣ್ಣ ಇದಕ್ಕೆ ಒಪ್ಕೋತಾನ? ನಾನು ಹೇಳಿದ್ದು ಯಾವತ್ತಿಲ್ಲ ಅಂದಿದ್ದಾನ ಅವನು, ನಿಮಗೆ ಗೊತ್ತಲ್ಲ. ನೋಡು, ಸ್ವಪ್ನನ ಈ ಮನೆಯಿಂದ ಆಚೆ ಹಾಕೋದು ಅಷ್ಟು ಸುಲಭ ಅಲ್ಲ. ಅಂದರೆ ಅವಳು ವಿಶ್ವನ ಲವ್ ಮಾಡೋ ಹಾಗೆ ಮಾಡಬೇಕು. ನೋಡು, ಇನ್ಮೇಲೆ ನಾವೆಲ್ಲ ಸ್ವಪ್ನನ ಪ್ರೀತಿಯಿಂದ ಮಾತಾಡಿಸ್ಬೇಕು. ಆಗ ಇವರು ನಮ್ಮವರೇ ಅನ್ನೋ ಭಾವನೆ ಅವಳಲ್ಲಿ ಬೆಳೆಯುತ್ತೆ. ಆಗ ಹೇಗಾದರೂ ಮಾಡಿ ವಿಶ್ವಂಗೆ ಅವಳನ್ನು ತಂದ್ಕೋಬೋದು. ಏನಂತೀಯ? ಹೌದಮ್ಮ, ಸೂಪರ್ ಪ್ಲಾನು. ಈ ವಿಷಯನ ನಿಮ್ಮ ಅಪ್ಪಂಗೂ ಹೇಳಿದ್ದೀನಿ. ನಾನು, ನೀನು, ಅಪ್ಪ ಮೂರು ಜನನು ಇವತ್ತಿಂದನೇ ನಾಟಕ ಶುರು ಹಚ್ಕೊಳ್ಳೋಣ. ಇವತ್ತಿಂದನೇ ಏನಮ್ಮ, ಈಗಲಿಂದನೇ ಶುರು. ಈಗಲೇ ನಾನು ಸ್ವಪ್ನ ರೂಮ್ಗೆ ಹೋಗ್ತೀನಿ, ನಿಮ್ಗೇನಾದರೂ ಕುಡಿಯೋಕ್ಕೆ ತಿನ್ನೋಕ್ಕೆ ಬೇಕಾ ಅಂತ ಕೇಳ್ತೀನಿ. ಅಲ್ಲಿಂದನೇ ಶುರು ಆಗಲಿ. <laughs> ನನ್ನ ಮಗಳು ನನಗಿಂತ ಫಾಸ್ಟಾಗಿದ್ದಾಳೆ. ವರ್ಷಿಣಿ ಸ್ವಪ್ನ ರೂಮಿಗೆ ಬಂದಾಗ ಸ್ವಪ್ನ ಮಲಗಿರ್ತಾಳೆ. ಓಹ್, ಇವಳು ನೋಡಿದ್ರೆ ಆರಾಮಾಗಿ ಮಲಗಿದ್ದಾಳೆ. ಅಲ್ಲಿ ಸಂತೋಷ ಪಾಪ ಸ್ವಪ್ನ ಓದ್ತಿದ್ದಾರೆ, ಅವರಿಗೆ ಕುಡಿಯೋಕ್ಕೆ ಏನಾದರೂ ಬೇಕೇನೋ ಅಂತ ಪರದಾಡ್ತಿದ್ದಾನೆ. ಪರವಾಗಿಲ್ಲ, ಇವಳು ನಮಗಿಂತ ಚೆನ್ನಾಗಿ ನಾಟ್ಕಾಡ್ತಾಳೆ. ನಾನು ಏನೇನೋ ಅನ್ಕೊಂಡು ಬಂದೆ, ಇವಳು ನೋಡಿದ್ರೆ ಮಲಗಿದ್ದಾಳೆ. ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರೋಣ.
ಇದ್ಯಾಕೆ ವರ್ಷಿಣಿ ಇಷ್ಟು ಬೇಗ ಬಂದೆ? ಸ್ವಪ್ನ ಜೊತೆ ಮಾತಾಡ್ಲಿಲ್ವಾ? ಇಲ್ಲಮ್ಮ, ಅವಳು ಮಲಗಿದಾಳೆ. ಏನು ಮಲಗಿದಾಳ? ಮತ್ತೆ ಸಂತೋಷ ಏನೋ ದೊಡ್ಡದಾಗಿ ಓದಿ ಗುಡ್ಡೆ ಹಾಕ್ತಿದ್ದಾಳೆ ಅಂದ? ಅಯ್ಯೋ ಹೋಗ್ಲಿ ಬಿಡು, ಪದೇ ಪದೇ ಅವಳ ವಿಷಯ ಮಾತಾಡ್ಬೇಡ, ನನಗೆ ಇರಿಟೇಷನ್ ಆಗುತ್ತೆ. ಅಮ್ಮ, ನಾನು ಹೇಗಾದರೂ ಮಾಡಿ ಸಂತೋಷನ ಜೊತೆ ಆಚೆ ಹೋಗಬೇಕು, ಏನು ಮಾಡೋದು? ಒಂದು ಕೆಲಸ ಮಾಡು, ಈಗ ಸಂತೋಷನ ರೂಮ್ಗೆ ಹೋಗಿ ಸಂತೋಷ ಸ್ವಪ್ನಂಗೆ ಗಿಫ್ಟ್ನ ನಾನೇ ಸೆಲೆಕ್ಟ್ ಮಾಡ್ತೀನಿ, ಯಾಕಂದರೆ ಹುಡುಗಿರು ಏನು ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರುತ್ತೆ, ನಿನಗಷ್ಟು ಗೊತ್ತಾಗಲ್ಲ, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳು. ಅವಾಗ ಏನಂತ ನೋಡೋಣ. ಹೌದಲ್ಲ? ಸರಿ, ಈಗಲೇ ಹೋಗಿ ಕೇಳ್ತೀನಿ ತಡಿ. ಅಯ್ಯೋ, ಇವಳಿಗೆ ಪ್ರತಿಯೊಂದು ವಿಷಯನೂ ನಾನೇ ಹೇಳ್ಕೊಡ್ಬೇಕಲ್ಲಪ್ಪ.
ವರ್ಷಿಣಿ, ಈಗ ಆರಾಮಾದ್ಯಾ?
ಹಾಂ ಸಂತೋಷ್, ಈಗೇನು ತೊಂದರೆ ಇಲ್ಲ. ಸಂತೋಷ, ನಾನು ನಿನ್ನ ಜೊತೆ ಬರ್ತೀನಿ ಕಣೋ. ಯಾಕೊತ್ತಾ, ಹುಡುಗಿರಿಗೆ ಏನು ಇಷ್ಟ ಆಗುತ್ತೆ ಅನ್ನೋದು ಹುಡುಗಿರಿಗೆ ಗೊತ್ತಾಗುತ್ತಲ್ವಾ? ನೀನು ಸ್ವಪ್ನಾಗೆ ಹೇಗೋ ಗಿಫ್ಟ್ ತೊಗೊಳಕ್ಕೆ ಹೋಗ್ತಿದ್ಯಲ್ಲ, ನಾನೇ ಗಿಫ್ಟ್ ಸೆಲೆಕ್ಟ್ ಮಾಡ್ತೀನಿ.
ಹ್ಞೂ, ಗುಡ್. ನಿನಗೂ ಆಗಾಗ ಒಳ್ಳೆ ಬುದ್ಧಿ ಬರುತ್ತೆ ಅನ್ನು.
ಯಾಕೋ ಹಾಗಂತ್ಯಾ? ನನಗೇನು ಕೆಟ್ಟ ಬುದ್ಧಿ ಇದೆ?
<laughs> ತಮಾಷೆ ಮಾಡಿದೆ. ಆದರೆ ಈ ಡ್ರೆಸ್ ಮಾತ್ರ ಹಾಕೊಂಬರ್ಬೇಡ, ನನ್ನ ಮರ್ಯಾದೆ ಹೋಗುತ್ತೆ.
ಇರು, 2 ನಿಮಿಷ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಅಮ್ಮ, ಸಂತೋಷ ಆಯಿತು, ನೀನು ಬಾ, ಗುಡ್ ಅಂದ. ಹೌದೇನೆ, ಒಳ್ಳೆ ಚಾನ್ಸು, ಹೋಗ್ಬಾ. ಸರಿ, ನಾನು ಈಗಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಅವನ ಜೊತೆ ಹೋಗ್ತೀನಿ, ಬಾಯ್. <laughs> ಸಂತೋಷನ್ ಜೊತೆ ಹೋಗೋದು ಅಂದರೆ ಏನು ಖುಷಿನೋ ಈ ಹುಡುಗಿಗೆ.
ಅತ್ತೆ, ಅತ್ತೆ, ವರ್ಷಿಣಿ ನನ್ನ ಜೊತೆ ಹೊರಗಡೆ ಬರ್ತೀನಿ ಅಂತ ಹೇಳಿದ್ಲು. ಈಗ ಅವಳನ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ, ನಾನೊಬ್ಬನೇ ಹೋಗ್ತೀನಿ. ಅವಳಿಗೆ ಹೇಳ್ಬಿಡಿ.
ಯಾಕಪ್ಪ?
ಅಲ್ಲ, ನಾನು ಅವಳು ಈ ರೀತಿ ಸುತ್ತಾಡೋದು ಈಗಲೇ ಚೆನ್ನಾಗಿರಲ್ಲ. ಬೆಳಗ್ಗೆ ತಾನೇ ನಾನು ಅಪ್ಪನ ಹತ್ರ ಹೇಳಿದ್ನಲ್ಲ, ಮದುವೆಗೆ ಮುಂಚೆ ಅಲ್ಲಿ ಇಲ್ಲಿ ಸುತ್ತಾಡೋದು ನನಗೆ ಇಷ್ಟ ಇಲ್ಲ ಅಂತ. ಸಡನ್ನಾಗಿ ನನಗೆ ಮರ್ತೇ ಹೋಗಿತ್ತು. ಮೂವಿ ಪಾರ್ಕಿಗೆ ಅಲ್ಲದೆ ಇದ್ರು ನಾವಿಬ್ಬರು ಹೊರಗಡೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಒಂದು ಕೆಲಸ ಮಾಡ್ತೀನಿ, ನನಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ಅವಳಿಗೆ ವೀಡಿಯೋ ಕಾಲ್ ಮಾಡ್ತೀನಿ. ಅವಳು ಅದರಲ್ಲೇ ಹೇಳಿ ಯಾವ್ದು ತಗೊಳ್ಳೋದು ಅಂತ. ಸರಿ ಅತ್ತೆ, ನನಗೆ ಲೇಟ್ ಆಗ್ತಿದೆ, ನಾನು ಬರ್ತೀನಿ.
ಗಂಟೆಗೊಂದು ಜ್ಞಾನ ಈ ಹುಡುಗಂದು. ಅಮ್ಮ, ಈ ಡ್ರೆಸ್ ಚೆನ್ನಾಗಿದ್ಯಾ? ಚೆನ್ನಾಗಿದ್ರಷ್ಟು ಬಿಟ್ರಷ್ಟು, ನೀನೇನು ಸಂತೋಷನ್ ಜೊತೆ ಹೊರಗಡೆ ಹೋಗ್ತೀಯಾ ಇಲ್ವಲ್ಲ? ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ? ಈಗ ತಾನೇ ಹೇಳದ್ನಲ್ಲ ಸಂತೋಷ ಬಾ ಅಂದ ಅಂತ. ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ಅಂತ ಹೋದಾಗ ಸಂತೋಷ ಇಲ್ಲಿಗೆ ಬಂದು, ಅತ್ತೆ ನಾನು ಮತ್ತೆ ವರ್ಷಿಣಿ ಆಚೆ ಹೋದರೆ ಸರಿ ಇರಲ್ಲ, ಬೆಳಗ್ಗೆ ತಾನೇ ನನ್ನ ಅಪ್ಪನ ಹತ್ರ ಹೇಳದ್ನಲ್ಲ, ಅದು ನನಗೆ ಮರ್ತೆ ಹೋಗಿತ್ತು. ಪಾರ್ಕು ಮೂವಿ ಅಲ್ಲದೆ ಇದ್ರು ಈ ರೀತಿ ಹೊರಗಡೆ ಸುತ್ತಾಡೋದು ಚೆನ್ನಾಗಿರಲ್ಲ. ಅಕಸ್ಮಾತ್ ನನಗಲ್ಲಿ ಏನಾದರೂ ಗಿಫ್ಟ್ ಗೊತ್ತಾಗಲಿಲ್ಲ ಅಂದರೆ ವರ್ಷಿಣಿಗೆ ವಿಡಿಯೋ ಕಾಲ್ ಮಾಡ್ತೀನಿ, ಅಲ್ಲಿಂದಲೇ ಸೆಲೆಕ್ಟ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ಬಿಟ್ಟು ಹೋದ. ಹಾಗೆ ಹೇಳದ್ನ? ಏನಮ್ಮ ಇದು, ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಾವು ಅನ್ಕೊಂಡಂಗೆ ಆಗ್ತಾನೇ ಇಲ್ಲ. ಆಗಲ್ಲ ಅಂತ ಸುಮ್ಮನೆ ಬಿಡೋಕ್ಕಾಗಲ್ಲ ವರ್ಷಿಣಿ, ಪ್ರಯತ್ನ ಪಡ್ತಾನೆ ಇರಬೇಕು.
ಅಮ್ಮವರೇ.
ಏನೋ?
ಅದು ಚಿಕ್ಕದಣಿ ಇಲ್ವಾ?
ದೊಡ್ಡ ದಣಿನೂ ಇಲ್ಲ, ಚಿಕ್ಕ ದಣಿನೂ ಇಲ್ಲ. ವಿಷಯ ಏನೋ ಮೊದಲು ಹೇಳು.
ಅದು ಈ ಸರಿ ದಣಿ ಇನ್ನೂ ಸಂಬಳ ಕೊಟ್ಟಿಲ್ಲ, ಸ್ವಲ್ಪ ಅರ್ಜೆಂಟಾಗಿ ಬೇಕಿತ್ತು, ಅದಕ್ಕೆ ಎಲ್ಲಿ ಅಂತ ಕೇಳಿದೆ.
ಅದನ್ನ ನಮ್ಮ ಹತ್ರ ಯಾಕೆ ಕೇಳ್ತಿದ್ಯಾ? ನಿನ್ನ ಫೇವ್ರೆಟ್ ಚಿಕ್ಕ ದಣಿ ದೊಡ್ಡ ದಣಿ ಇದಾರಲ್ಲ, ಅವ್ರ ಹತ್ರ ಕೇಳ್ಕೊ.
ಅಲ್ಲ ಅಮ್ಮವ್ರೆ, ನನಗೆ ಈಗಲೇ ಅರ್ಜೆಂಟ್ ದುಡ್ಡು ಬೇಕಿತ್ತು, ನೀವು ಕೊಟ್ಟಿದ್ರೆ ನಾನು ಆಮೇಲೆ ದಣಿಗಳಿಗೆ ಹೇಳಿ ಇಸ್ಕೊಡ್ತೀನಿ.
ನೋಡ್ರಂಗಣ್ಣ, ನಮ್ಮ ಟೆನ್ಷನಲ್ಲಿ ನಾವಿದೀವಿ, ನೀವು ಇಲ್ಲಿ ಬಂದು ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ. ಇವ್ರು ಕೂಗಾಡ್ತಿರೋದನ್ನ ಕೇಳಿ ಸ್ವಪ್ನಾಗೆ ಎಚ್ಚರಿಕೆ ಆಗುತ್ತೆ. ಇವ್ರ ಎಲ್ಲ ಮಾತು ಅವಳು ಕೇಳಿಸ್ಕೊತಾಳೆ. ರಂಗಣ್ಣ, ತಗೊಳ್ಳಿ ದುಡ್ಡು.
ಅಯ್ಯೋ ಅಮ್ಮವ್ರೆ, ನೀವ್ಯಾಕೆ ಕೊಡ್ತಿದ್ದೀರಾ? ಪಾಪ ನೀವೇ ಕಷ್ಟದಲ್ಲಿದ್ದೀರಾ, ನನಗೆ ನೀವು.
ಏನಿಲ್ಲ ರಂಗಣ್ಣ, ಕಷ್ಟ ಎಲ್ರಿಗೂ ಬರುತ್ತೆ, ಒಬ್ರಿಗೊಬ್ರಿಗೆ ಆಗ್ಬೇಕಲ್ವಾ? ಈಗ ಈ ದುಡ್ಡು ಉಪಯೋಗಿಸ್ಕೊಳ್ಳಿ. ಅಂಕಲ್ ನಿಮಗೆ ಸಂಬಳ ಕೊಟ್ಮೇಲೆ ನನಗೆ ವಾಪಸ್ ಕೊಡಿ, ಸರಿನಾ?
ಸರಿ ಸ್ವಪ್ನಮ್ನವ್ರೆ, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಉಪಕಾರದ ಮಾತೆಲ್ಲ ಬೇಡ ರಂಗಣ್ಣ, ತಗೊಳ್ಳಿ ದುಡ್ಡು.
ಸ್ವಪ್ನಮ್ನವ್ರೆ, ಒಂದು ಅರ್ಧ ಗಂಟೆ ನನಗೆ ಆಚೆ ಕಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಬಂದಮೇಲೆ ಏನು ಅಂತ ಹೇಳ್ತೀನಿ.
ಸರಿ ರಂಗಣ್ಣ, ಹೋಗಿ ಬನ್ನಿ. ನಿಂತ್ಕೊಳ್ಳೋ. ನೀನು ಈ ಥರ ಇದ್ದಕ್ಕಿದ್ದಂಗೆ ಆಚೆ ಹೋದರೆ ಇಲ್ಲಿ ಕೆಲಸ ಮಾಡೋರು ಯಾರು? ನಮಗೆಲ್ಲ ಹೊಟ್ಟೆ ಹಸಿತಿದೆ. ನೀನು ಅಡುಗೆ ಮಾಡಿ ಊಟಕ್ಕೆ ಬಡಿಸಿ ಎಲ್ಲಾದರೂ ಹಾಳಾಗೋಗು, ನಮಗೇನು.
ಸರಿ.
ರಂಗಣ್ಣ, ನೀವೇನು ಯೋಚನೆ ಮಾಡಬೇಡಿ, ನಾನಿಲ್ಲಿ ಎಲ್ಲ ಮ್ಯಾನೇಜ್ ಮಾಡ್ತೀನಿ. ಇವತ್ತೊಂದಿನ ನಾನೇ ಅಡುಗೆ ಮಾಡಿ ಇವರಿಗೆಲ್ಲ ಊಟ ಬಡಿಸ್ತೀನಿ. ಅದೇನು ಕೆಲಸ ಇದೆಯೋ ಅದನ್ನ ಮುಗಿಸ್ಕೊಂಡು ಆರಾಮಾಗಿ ಬನ್ನಿ.
ಸ್ವಪ್ನಮ್ನವ್ರೆ, ನಾನು ದಣಿಯವ್ರಿಗೂ ಒಂದು ಮಾತು ಹೇಳಬೇಕಾಗಿತ್ತು, ಆದರೆ ಇಬ್ಬರು ದಣಿಗಳು ಮನೇಲಿಲ್ಲ, ಏನು ಮಾಡೋದು?
ನಾನು ಅಂಕಲ್ ಹತ್ರ ಮಾತಾಡ್ತೀನಿ, ಏನು ಹೆದರ್ಕೋಬೇಡಿ, ಹೋಗಿ. ಇಷ್ಟಕ್ಕೂ ಅಂಕಲ್ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ ನಿಮಗೆ ಗೊತ್ತು ತಾನೆ?
ಸರಿ.
ಅಮ್ಮ, ನೀನೀಗ ಸ್ವಪ್ನಂಗೇನು ಅನ್ಬೇಡ. ನೀನೇನಾದರೂ ಅಂದರೆ ಅವಳಿಗೆ ಮತ್ತೆ ನಮ್ಮಿಬ್ಬರ ಮೇಲೆ ಕೋಪ ಬರುತ್ತೆ. ನಾವು ಅನ್ಕೊಂಡಿದ್ದ ಕೆಲಸ ಆಗಲ್ಲ. ನೀನು ಯಾಕೆ ಅಡುಗೆ ಮಾಡ್ತೀಯಾ? ನಾನು ವರ್ಷಿಣಿ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತೀವಿ ಅಂತ ಹೇಳು ಅಲ್ವಾ? ಸರಿ. ಸ್ವಪ್ನ, ನೀನು ಯಾಕೆ ಅಡುಗೆ ಮಾಡಬೇಕು? ನೀನು ಆರಾಮಾಗಿ ಓದ್ಕೋ. ನಾನು ವರ್ಷಿಣಿ ಇಬ್ಬರು ಸೇರಿ ಅಡುಗೆ ಮಾಡ್ತೀವಿ. ಇರಲಿ, ಪರವಾಗಿಲ್ಲ. ಇವತ್ತು ಒಂದು ದಿವಸ ಅಲ್ವಾ? ನಾನು ಇಷ್ಟೋ ತನಕ ಓದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟು ತಗೊಂಡೆ, ಈಗ ಏನು ತೊಂದರೆ ಇಲ್ಲ, ನಾನೇ ಹೋಗಿ ಅಡುಗೆ ಮಾಡ್ತೀನಿ. ಸರಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಡೀರಿ, ನಿಮ್ಮಿಷ್ಟ. ಓಹೋ, ಇದೇನು ಇವಳ ಅಪ್ಪನ ಮನೆ ಅನ್ಕೊಂಡ್ಬಿಟ್ಟಿದ್ದಾಳೆ. ಇವಳು ಪರ್ಮಿಷನ್ ಕೇಳ್ಕೊಂಡು ನಾವು ಅಡುಗೆ ಮಾಡಬೇಕು. ಅಮ್ಮ, ಮೆತ್ತಗೆ ಮಾತಾಡು. ಅವಳೇನಾದರೂ ಕೇಳಿಸ್ಕೊಂಡ್ರೆ ನಾವು ಆಡ್ತಿರೋದೆಲ್ಲ ನಾಟಕ ಅಂತ ಗೊತ್ತಾಗ್ಬಿಡುತ್ತೆ. ಅವಳೊಬ್ಳೆ ಅಡುಗೆ ಮಾಡ್ಕೊಳ್ಳಿ ಬಾ. ನೀನು ಯಾಕೆ ಹೇಳಿದ್ಯಾ ಹೆಲ್ಪಿಗೆ ಬರ್ತೀನಿ ಅಂತ? ನಿನಗೆ ಭಯ ಮುಚ್ಕೊಂಡಿರೋಕ್ಕಾಗಲ್ವಾ? ನಾನು ಯಾಕೆ ಹೇಳ್ದೆ ಗೊತ್ತಾ? ಅಡುಗೆ ಮಾಡ್ತಾ ಮಾಡ್ತಾ ಅವಳ ಮನಸ್ಸಲ್ಲಿ ಸಂತೋಷನ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಬೋದು. ಅದಕ್ಕೆ ನಾನು ಹಾಗೆ ಹೇಳಿದ್ದು.
ಹೌದಲ್ವಾ? ಸರಿ ಹೋಗು.
ಸರೋಜ, ಇನ್ನೂ ಎಷ್ಟು ದಿನ ಅಂತ ಇಲ್ಲೇ ಇರೋದು? ನಡಿ, ಊರಿಗೆ ಹೋಗೋಣ.
ಅಲ್ಲ ಕಣ್ರಿ, ನಾನು ನಿಮಗೆ ನನ್ನ ಪ್ಲ್ಯಾನ್ ಏನು ಅಂತ ಎಲ್ಲ ಹೇಳಿದ್ಮೇಲೂ ಊರಿಗೆ ಹೋಗೋಣ ಅಂತ ಹೇಳ್ತಿದ್ದೀರಲ್ಲ. ನೋಡಿ, ನಾವು ಊರಿಗೆ ಹೋಗೋದು ಸದ್ಯಕ್ಕಿಲ್ಲ. ಇನ್ನು ಇಲ್ಲಿಗೆ ವಿಶ್ವನ್ ಕರೆಸ್ಬೇಕು, ಅವನಿಗೂ ಸ್ವಪ್ನಗೂ ಪ್ರೀತಿ ಬರೋ ಹಾಗೆ ಮಾಡಬೇಕು. ಏನೇನೋ ಅಂದ್ಕೊಂಡಿದ್ದೀನಿ, ನೀವು ಸುಮ್ಮನೆ ಮಧ್ಯೆ ಮಧ್ಯೆ ಬಂದು ಊರಿಗೆ ಹೋಗೋಣ ಬಾ ಹಾಗೆ ಹೀಗೆ ಅಂತ ಹೇಳಬೇಡಿ.
ನನಗೇನೋ ಇದೆಲ್ಲ ನಡೆಯುತ್ತಾ ಅಂತ ಅನ್ಸುತ್ತೆ.
ಯಾವಾಗಲೂ ಅಡ್ಡಬಾಯಿ ಹಾಕದೆ. ಅಲ್ಲ ಕಣ್ರಿ, ನೀವು ನಮಗೇನಾದರೂ ಸಹಾಯ ಮಾಡಿ, ಇಲ್ವಾ ತೆಪ್ಪಗಿರಿ, ಎರಡೂ ಆಗಲ್ಲಲ್ಲ ನಿಮಗೆ. ಇದೇನಪ್ಪ ಸಂತೋಷ, ವರ್ಷಿಣಿಗೆ ವಿಡಿಯೋ ಕಾಲ್ ಮಾಡಿ ಕೇಳ್ತೀನಿ ಅಂದರೆ ನೋಡಿದ್ರೆ ನೀನೇನೋ ಗಿಫ್ಟ್ ಇಟ್ಕೊಂಡ್ ಬರ್ತಿದ್ಯಾ?
ನನಗೆ ಇದನ್ನು ಕೊಡಬೇಕು ಅನ್ನಿಸ್ತು, ಅದಕ್ಕೆ ನಾನೇ ಸೆಲೆಕ್ಟ್ ಮಾಡಿ ತಗೊಂಡು ಬಂದೆ. ತೀರಾ ಏನಾದರೂ ಗೊತ್ತಾಗ್ಲಿಲ್ಲ ಅಂದರೆ ವರ್ಷಿಣಿಗೆ ವಿಡಿಯೋ ಕಾಲ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅತ್ತೆ, ಸ್ವಪ್ನ ಎಲ್ಲಿ?
ಅವಳು ಅಡುಗೆ ಮಾಡ್ತಾ ಇದ್ದಾಳೆ.
ಏನು ಅಡುಗೆ ಮಾಡ್ತಿದ್ದಾರಾ? ಯಾಕೆ, ರಂಗಣ್ಣ ಎಲ್ಲಿ?
ಅವನೇನೋ ಅರ್ಜೆಂಟ್ ಕೆಲಸ ಇದೆ ಅಂತ ಆಚೆ ಹೋದ, ಅದಕ್ಕೆ.
ಸರಿ, ಹಾಗಾದ್ರೆ ಇದನ್ನು ತಗೊಂಡೋಗಿ ನಾನು ನನ್ನ ರೂಮಲ್ಲಿ ಇಡ್ತೀನಿ. ಹೇಗೂ ಸ್ವಪ್ನ ಅಡುಗೆ ಮನೇಲಿದ್ದಾರಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಇದೇನೇ ಇವನು ಬಂದ ತಕ್ಷಣ ವರ್ಷಿಣಿ ಎಲ್ಲಿ ಅಂತ ಕೇಳ್ತಾನೆ ಅನ್ಕೊಂಡ್ರೆ ಸ್ವಪ್ನ ಎಲ್ಲಿ ಅಂತ ಕೇಳ್ತಿದ್ದಾನಲ್ಲ.
ನಾವು ಊರಿಗೆ ಹೋದ್ರೆ ಕೊನೆಗೆ ಸ್ವಪ್ನನೇ ಮದುವೆ ಮಾಡ್ಕೊಂಡು ನಮ್ಮ ಕೈಗೆ ಚಮ್ ಕೊಡ್ತಾನೆ. ಅದಕ್ಕೆ ನಾನು ಹೇಳಿದ್ದು ಇಲ್ಲೇ ಇರೋಣ, ಎಲ್ಲ ಸೆಟಲ್ ಆದ್ಮೇಲೆ ಹೋಗೋಣ ಅಂತ. ನಿಮ್ಗೆ ಅದೆಲ್ಲ ಎಲ್ಲ ಅರ್ಥ ಆಗುತ್ತೆ.
ಸರಿ ಆಯ್ತು.
ಅವನು ಸ್ವಪ್ನಂಗೆ ಏನು ಗಿಫ್ಟ್ ತಂದಿರ್ಬೋದು? ಇದನ್ನ ಹೇಗೆ ತಿಳ್ಕೊಳ್ಳೋದು? ವರ್ಷಿಣಿಗೆ ಹೇಳಬೇಕು, ಅವನ ರೂಮಿಗೆ ಹೋಗಿ ಹೇಗಾದರೂ ಚೆಕ್ ಮಾಡು ಅಂತ. ಹಾಯ್ ಫ್ರೆಂಡ್ಸ್, ಮುಂದೇನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ರವಿ ಹಾಗೆ ಉಮಾ ಅನ್ನೋರ್ದು 9ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅವ್ರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Bye friends.